ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮನೆ ಕಟ್ಟಲು ಆಗುತ್ತಿಲ್ಲ, ಇದಕ್ಕೆ ಮೂಲವಾದ ಕಾರಣ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಮನೆ ಕಟ್ಟಬೇಕು, ಜಾಗ ತೆಗೆದುಕೊಳ್ಳಬೇಕು ಅಥವಾ ಮನೆ ಖರೀದಿ ಮಾಡಬೇಕು ಎಂಬುದು ಮನುಷ್ಯನ ಜೀವನದಲ್ಲಿ ಆಸೆ ಇದ್ದೇ ಇರುತ್ತೆ. ಆದರೆ ಈ ಯೋಗಗಳು ಎಲ್ಲರ ಜೀವನದಲ್ಲಿ ಸಾಧ್ಯ ಇಲ್ಲ. ಕೆಲವರ ಜೀವನದಲ್ಲಿ ಮಾತ್ರ ಈ ಫಲಗಳು ಸಾಧ್ಯ ಅಂತ ಹೇಳ್ಬೋದು. ಕೆಲವರಿಗೆ ಹಣಕಾಸಿನ ಅನುಕೂಲ ಇದ್ದರೂ ಕೂಡ ಮನೆ ಕಟ್ಟಲು ಅಥವಾ ಮನೆ ಖರೀದಿ ಮಾಡಲು ಅನುಕೂಲಗಳು ಆಗ್ತಾ ಇರಲ್ಲ. ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇರುತ್ತೆ. ಇನ್ನು ಕೆಲವರಿಗೆ ಸ್ವಂತ ಮನೆ ತೆಗೆದುಕೊಂಡರೂ ಕೂಡ ಉಳಿಸಿಕೊಳ್ಳಲು ಆಗುವುದಿಲ್ಲ. ಬ್ಯಾಂಕ್ಗಳಿಂದ ಸಾಲಗಳನ್ನು ತೆಗೆದುಕೊಂಡು ಕಟ್ಟಿರ್ತಾರೆ, ಇಲ್ಲ ಯಾರಾದರೂ ಆತ್ಮೀಯರಲ್ಲಿ ಸಾಲಗಳನ್ನು ತೆಗೆದುಕೊಂಡಿರ್ತಾರೆ. ಅದನ್ನು ವಾಪಸ್ಸು ಕೊಡೋಕ್ಕಾಗದೆ ಮನೆಯನ್ನು ಮಾರಿ ಸಹ ಅವರಿಗೆ ರಿಟರ್ನ್ ಕೊಡುವಂಥ ಪರಿಸ್ಥಿತಿ ಬಂದಿರುತ್ತೆ. ಇನ್ನು ಕೆಲವರಿಗೆ ಸ್ವಂತವನೇ ಮನೆ ಕಟ್ಟಿದರೂ ಕೂಡ ಅದರಲ್ಲಿ ವಾಸ ಮಾಡುವಂಥ ಸ್ಥಿತಿಗಳು ಇರಲ್ಲ. ಅಲ್ಲೂ ಕೂಡ ಮನೆಗೆ ಹೋದ ನಂತರ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಎಲ್ಲ ರೀತಿಯ ವಾಸ್ತುಗೆ ಸಂಬಂಧಪಟ್ಟ ಹಾಗೆ ದೋಷಗಳು ಯಾವುದೇ ರೀತಿ ಇರಲ್ಲ. ಬಾಗಿಲು ಕೂಡ ಆಗಿ ಬರುತ್ತೆ, ಎಲ್ಲ ರೀತಿ ಆಯಗಳು ಚೆನ್ನಾಗಿರುತ್ತೆ, ಎಲ್ಲ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ಕಟ್ಟಿರ್ತಾರೆ. ಆದರೂ ಕೂಡ ನಿಮಗೆ ಅಲ್ಲಿ ಹೋದ ತಕ್ಷಣ ಏನಾದರೂ ಒಂದು ಸಮಸ್ಯೆಗಳು ಜೀವನದಲ್ಲಿ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಏನೆಂಬುದು ತಿಳಿದುಕೊಳ್ಳುವುದು ಹೇಗೆ ಅಂದರೆ, ವ್ಯಕ್ತಿಯ ಜಾತಕದಲ್ಲಿ ಸ್ವಗ್ರಹದ ಯೋಗಗಳು ಇದೆಯಾ ಎಂಬುದು ಸಂಪೂರ್ಣವಾಗಿ ಫಸ್ಟು ಪರಿಶೀಲನೆ ಮಾಡಬೇಕಾಗತ್ತೆ. ಜಾತಕದಲ್ಲಿ ಕುಜಗ್ರಹವು ಭೂಮಿಗೆ ಅಧಿಪತಿ ಅಂತ ಹೇಳ್ತೀವಿ. ಕುಜಗ್ರಹವು ಮೇಷರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮೀನರಾಶಿ, ಈ ರಾಶಿಯಲ್ಲಿ ನಿಮಗೆ ಕುಜಗ್ರಹಗಳು ಏನಾದರೂ ಇದ್ದಿದ್ರೆ ನೂರಕ್ಕೆ ನೂರಷ್ಟು ನಿಮಗೆ ಸ್ವಂತ ಮನೆ ಯೋಗಗಳು ಬಂದೇ ಬರುತ್ತೆ. ಮತ್ತು ಆ ಗ್ರಹದ ಪ್ರಭಾವಳಿಯನ್ನು ಪರಿಶೀಲನೆ ಮಾಡಿ ನೋಡಬೇಕು. ನಂತರ ಆ ಕುಜಗ್ರಹವು ಯಾವುದೇ ಪಾಪಗ್ರಹಗಳೊಂದಿಗೆ ಮಿಲನ ಆಗಿರಬಾರದು ಮತ್ತು ಆ ಗ್ರಹದ ಮೇಲೆ ಬೇರೆ ಯಾವುದೇ ಪಾಪಗ್ರಹದ ವಕ್ರದೃಷ್ಟಿಯನ್ನು ವಕ್ರದೃಷ್ಟಿ ಬೀಳಬಾರದು.
ಈ ಥರ ಇದ್ದಿದ್ದರೆ ಮಾತ್ರ ನಿಮಗೆ ಸ್ವಂತ ಮನೆಯ ಯೋಗಗಳು ಇರುತ್ತೆ. ನಾವು ಹೇಳಿದ ರೀತಿಯಲ್ಲಿ ಈ ಥರ ನಿಮಗೆ ಏನಾದರೂ ಜಾತಕದಲ್ಲಿ ಪರಿಶೀಲನೆ ಮಾಡಿದಾಗ ಈ ಥರ ಸಮಸ್ಯೆಗಳು ಇದ್ದಲ್ಲಿ ನೀವು ಕಟ್ಟಿರುವಂಥ ಮನೆಯೂ ಕಳ್ಕೊಳ್ತೀರ, ಮನೆಯಲ್ಲಿ ವಾಸ ಮಾಡಲು ಅನುಕೂಲಗಳು ಆಗಿರೋದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇರುತ್ತೆ. ಇದಕ್ಕೆ ಮೂಲವಾದ ಪರಿಹಾರ ಏನು ಎಂಬುದು ಈ ಸಂಚಿಕೆಯಲ್ಲಿ ತಿಳಿಯೋಣ. ಕಪ್ಪು ಇರುವೆಗೆ ರವೆ, ಬೆಲ್ಲ, ಹಿಟ್ಟು, ಸಕ್ಕರೆ, ಕಪ್ಪು ಎಳ್ಳು ಮತ್ತು ತುಪ್ಪವನ್ನು ಮಿಶ್ರಣ ಮಾಡಿ ಕಪ್ಪು ಇರುವೆ ಇರುವಂಥ ಗೂಡಿಗೆ ದಿನನಿತ್ಯ ಹೋಗಿ ಉಂಡೆ ಮಾಡಿ ಇಟ್ಟು ಬರಬೇಕು. ಇದೇ ರೀತಿಯಲ್ಲಿ ನಲವತ್ತೊಂದು ವಾರಗಳ ಮಟ್ಟಿಗೆ ನೀವು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ನಿಮಗೆ ಸ್ವಗೃಹದ ಯೋಗಗಳು ಬರುತ್ತೆ. ಹಾಗೆ ನೀವು ಮನೆ ಕಟ್ಟಿದರೂ ಕೂಡ ಅದನ್ನು ಉಳಿಸ್ಕೊಳ್ಬಹುದು. ಯಾವುದೇ ಥರದ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರುವುದಿಲ್ಲ. ಈ ಥರ ಏನಾದರೂ ನೀವು ಸಮಸ್ಯೆಗಳು ಅನುಭವಿಸಿದಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ಅಥವಾ ನಮ್ಮನ್ನಾದರೂ ಭೇಟಿಯಾಗಿ ಅದಕ್ಕೆ ಏನೆಂಬುದು ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಧನ್ಯವಾದಗಳು.